Welcome to Shubha vlogs. ನಾನಿವತ್ತು ಬೆಳಗ್ಗೆಯಿಂದಲೇ ನನ್ನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಮೊದಲಿಗೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಾಮೆಂಟ್ ಮಾಡೋದನ್ನು ಮರಿಬೇಡಿ, ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ನಾನು ಬೆಳಗ್ಗೆನೇ ಸ್ವಲ್ಪ ಹೊರಗಡೆ ಹೋಗಿ ಹಾಲು ತರಬೇಕಾಗಿತ್ತು ಮನೆಗೆ, ಹಾಗಾಗಿ ಹಾಲು ತರೋದಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನನ್ನ ಮಕ್ಕಳಿಗೆ ಎತ್ನಿಕ್ ವೇರ್ ಇರೋದ್ರಿಂದ, ಸ್ಕೂಲಲ್ಲಿ ಚಿಲ್ಡ್ರನ್ಸ್ ಡೇ ಇರೋದ್ರಿಂದ ಕಲರ್ ಬಟ್ಟೆ ಹಾಕ್ಕೊಂಡು ಬರೋಕ್ಕೆ ಹೇಳಿದ್ದಾರೆ, ಇಂಡಿಯನ್ ಟ್ರೆಡಿಷ್ನಲ್ ಡ್ರೆಸ್ಸು. ಹಾಗಾಗಿ ನಮ್ಮ ಮಕ್ಕಳು ಇವತ್ತು ಪಂಚೆ ಶರ್ಟು ಈ ಥರ ಇಂಡಿಯನ್ ಟ್ರೆಡಿಷ್ನಲ್ ಡ್ರೆಸ್ಸಸ್ನ ಹಾಕ್ಕೊಂಡು ಹೋಗಬೇಕು ಅಂತ ರೆಡಿ ಆಗ್ತಾಯಿದ್ದಾರೆ. ನಮ್ಮ ಮನೇಲಿ ಇವತ್ತು ಟಿಫನ್ಗೆ ನಾನು ಪೂರಿನೂ ಹೆಸರುಬೇಳೆ ದಾಲ್ನ ಮಾಡಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ತಿಂದು ನೋಡಿ ನೀವು ಕೂಡ. ಬೇಕಂತಂತಂದರೆ ಫುಲ್ ವೀಡಿಯೋನ ನಾನು ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡ್ತೀನಿ, ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಹೆಸರುಬೇಳೆ ತಿನ್ನೋದ್ರಿಂದ ಆ ದೇಹಕ್ಕೆ ತಂಪು, ಹಾಗೆ ಡಯಟ್ ಮಾಡೋರಿಗೂ ಕೂಡ ತುಂಬಾ ಒಳ್ಳೆಯದು, ಒಳ್ಳೆ ಪ್ರೋಟೀನ್ ಇರುವಂಥದ್ದು. ಎಲ್ಲ ಟಿಫನ್ ಎಲ್ಲ ಮಾಡಿ ಹುಡುಗರಿಗೆ ಲಂಚ್ ಬಾಕ್ಸಸ್ ಎಲ್ಲ ಪ್ಯಾಕ್ ಮಾಡಿದೆ. ಫೈನಲಿ ಸ್ಕೂಲಿಗೆ ಡ್ರಾಪ್ ಮಾಡೋದಕ್ಕೂ ಹೊರಟೆ, ಸ್ಕೂಲಿಗೆ ಕೂಡ ಡ್ರಾಪ್ ಮಾಡಿದೆ. ನೋಡ್ತಾ ಇರ್ಬೋದು ಹೋಗ್ತಾ ಇದ್ದಾರೆ. ಆಲ್ಮೋಸ್ಟ್ ಇವತ್ತು ಟೈಮ್ ಕೂಡ ಆಗಿಬಿಟ್ಟಿತ್ತು ಸ್ಕೂಲ್ಗೆ ಹೋಗೋದಕ್ಕೆ. ಹಾಗೆ ಮನೆಗೆ ಬಂದೆ, ಬಟ್ಟೆ ಒಗೆಯೋದಿತ್ತು, ಬಟ್ಟೆ ಎಲ್ಲ ಒಗೆದು ಮುಗಿಸ್ಕೊಂಡೆ. ಮಳೆ ಅಂತೂ ನಿಲ್ತಾನೆ ಇಲ್ಲ, ಮಳೆ ಬರೋದು ನಿಲ್ಲೋದು ಇದೇ ಥರ ಆಗ್ತಾಯಿತ್ತು. ಬಟ್ಟೆ ಒಣಗಾಕೋದಕ್ಕೆ ತುಂಬಾ ಬೇಜಾರಾಯಿತು. ಮೇಲೆ ಒಣಗಾಕೋಣ ಅಂತಂದರೆ ಟೆರೆಸ್ ಮೇಲೆ ಮಳೆ ಬಂದು ನೆನೆಯುತ್ತೆ ಅಂತಂತಂದ್ಬಿಟ್ಟು ಕೆಳಗಡೆನೇ ಒಣಗಾಕ್ದೆ. ಮಳೆನಲ್ಲಿ ಸ್ವಲ್ಪ ನೆಂದಿದ್ದೆ ಅಂತಂದ್ಬಿಟ್ಟು ಹಾಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಬಿಸಿ ಬಿಸಿಯಾಗಿ ಬೋಂಡ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡು ಬೋಂಡ ಕೂಡ ಮಾಡ್ತಾಯಿದ್ದೀನಿ. ಈ ಮಳೆಯಲ್ಲಿ ಯಾರ್ಯಾರಿಗೆಲ್ಲ ಕಾಫಿ ಬೋಂಡ ತಿನ್ನಬೇಕು ಅಂತ ಅನಿಸುತ್ತೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗಂತೂ ಈ ಚಳಿನಲ್ಲಿ ಬಿಸಿ ಬಿಸಿ ಬೋಂಡ ಒಂದು ಕಪ್ ಕಾಫಿ ಕುಡಿಯೋದ್ರಿಂದ ಒಂದು ರಿಲ್ಯಾಕ್ಸೇಷನ್ ಸಿಗುತ್ತೆ. ಹಾಗಾಗಿ ನಾನು ಕೂಡ ಬಜ್ಜಿನೂ ಕಾಫಿ ಮಾಡ್ಕೊತಾ ಇದ್ದೀನಿ. ಎಷ್ಟು ಕ್ರಿಸ್ಪಿಯಾಗಿ ಸಾಫ್ಟಾಗಿದೆ ಅಂತಂತಂತಂದರೆ ಬಜ್ಜಿ, ನಾನು ಇದಕ್ಕೆ ಸೋಡಾ ಕೂಡ ಬಳಸಿಲ್ಲ, ಹಾಗೆ ಆದ್ರೂ ಕೂಡ ಎಷ್ಟು ಸಾಫ್ಟಾಗಿದೆ. ನಿಮ್ಮ ಮನೇಲೂ ಇದೇ ಥರ ಬರುತ್ತಾ ಸಾಫ್ಟಾಗಿ? ನಮ್ಮ ಮನೇಲಂತೂ ನಾನು ಸೋಡಾ ಕೂಡ ಬಳಸಲ್ಲ. ಯಾಕೆ ಅಂತಂದರೆ ಸೋಡಾ ಬಳಸೋದ್ರಿಂದ ಹೊಟ್ಟೆ ಒಂಥರ ಉಬ್ಬರಿಸ್ದ ಹಾಗೆ ಆಗುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂದರೆ ಬೋಂಡ. ನಾನು ಅರ್ಜೆಂಟಲ್ಲಿ ಮಾಡೋದಕ್ಕೆ ಹಿಡಿದ್ರೂ ಕೂಡ ತುಂಬಾ ಟೇಸ್ಟಿಯಾಗಿತ್ತು. ಫೈನಲಿ ಎಲ್ಲರೂ ಕೂತ್ಕೊಂಡು ಬಜ್ಜಿ ಬೋಂಡ ತಿನ್ನೋಣ ಅಂತಂದ್ಬಿಟ್ಟು ಬಜ್ಜಿ ಮಾಡ್ತಾ ಇರೋದು ವೀಡಿಯೋ ಶೂಟ್ ಮಾಡೋದಕ್ಕಾಗಲಿಲ್ಲ, ಬೋಂಡ ಮಾತ್ರ ಮಾಡುವಾಗ ವೀಡಿಯೋ ಮಾಡಿಕೊಂಡೆ. ಹಾಗಾಗಿ ಇದನ್ನು ಮಾತ್ರ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಬೋಂಡ ಆಯಿತು, ಎಲ್ಲರಿಗೂ ಕೊಡೋಣ ಅಂತಂದ್ಬಿಟ್ಟು ಪ್ಲೇಟಿಗೆ ಕೂಡ ಸರ್ವ್ ಮಾಡಿಕೊಂಡೆ. ಎಷ್ಟು ಸಾಫ್ಟಾಗಿದೆ ಅಂದರೆ ಹತ್ತಿ ಇದ್ದಂಗಿತ್ತು, ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿ ಕೂಡ ಇತ್ತು.
ನಂತರ ಹಾಗೆ ಸ್ಕೂಲಿಂದ ಕೂಡ ಮಕ್ಕಳು ಬಂದರು. ಬಂದ ತಕ್ಷಣ ಹೋಮ್ವರ್ಕ್ ಮಾಡಿಸೋದಿತ್ತು, ಹೋಮ್ವರ್ಕ್ ಮಾಡ್ತಾಯಿದ್ರು, ಹೇಳ್ಕೊಡ್ತಾ ಇದ್ದೆ. ಹಾಗೆ ಇನ್ನು ಸಂಜೆ ಆಯ್ತಲ್ವ, ಸಂಜೆ ಕೂಡ ಮಳೆ ಅಂತೂ ನಿಲ್ಲೇ ಇಲ್ಲ. ಹಾಗಾಗಿ ಚಳಿಗೆ ಕಡಲೆಕಾಳು ಹಾಕಿ ಹುರ್ದ ಕಡಲೆಕಾಳು ಸಾಂಬಾರನ್ನು ಮಾಡೋಣ, ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ರೆಡಿ ಮಾಡ್ಕೊಂಡ್ವಿ. ಒಳಕಲ್ಲಲ್ಲಿ ಮಸಾಲೆ ರುಬ್ಬೋಣ ಅಂತ ಅಂದ್ಬಿಟ್ಟು ನಮ್ಮ ನಾದಿನಿ ಎತ್ಕೊಂಡ್ರು. ಅದಕ್ಕೆ ಮಕ್ಕಳು ನಾನು ರುಬ್ತೀನಿ ಅಂತ ಅಂದ್ಬಿಟ್ಟು ಸರ್ಕಸ್ ಮಾಡಿ ಅವ್ರಿಗೆ ಮಾಡೋ ಕೆಲ್ಸಕ್ಕೆ ಇನ್ನೊಂದು ಕೆಲಸ ಮಾಡ್ತಾಯಿದ್ದಾರೆ. ಫೈನಲಿ ಅಡುಗೆ ಕೂಡ ಪ್ರಿಪೇರ್ ಆಯಿತು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಕೂಡ ಮುಗಿದು ಮಾಡಿದ್ವಿ. ಇಲ್ಲಿಗೆ ನನ್ನ ವ್ಲಾಗನ್ನು ಎಂಡ್ ಮಾಡ್ತಾಯಿದ್ದೀನಿ.